ಹಾಯ್, ಹಲೋ, ನಮಸ್ಕಾರ, welcome to ನನ್ನ ಯೂಟ್ಯೂಬ್ ಚಾನಲ್. ಇವತ್ತು ನಾವಿರೋದು ಬಂದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಇಂದ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಉಷಾ, ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಅವರು ಅವಳ ಮಗಳು. ಅಂಡ್ ಉಷಾ ಹೊಸ ಗಾಡಿ ತಗೊಂಡಿದ್ದಾಳೆ. ಇವರು ಅವರ ಹಸ್ಬೆಂಡ್. ಯಾರ್ ನಿಮ್ಗ ಏನಾಯ್ತು? ಸೊ ಉಷನ್ ಹೊಸ ಗಾಡಿ. ಸೊ ಅವಳು ಇವಾಗ ನಮ್ ಬ್ರಾಂಚ್ ಇಂದ ಬೇರೆ ಬ್ರಾಂಚ್ಗೆ ಟ್ರಾವೆಲ್ ಮಾಡ್ಬೇಕು, ಹಾಗಾಗಿ ಹೊಸ ಗಾಡಿನ ಬುಕ್ ಮಾಡಿ ಇವತ್ತು ಇಲ್ಲೇ ಪೂಜೆ ಕೂಡ ಮಾಡಿಸ್ಕೊಂಡು. ಪ್ಲಸ್ ಸ್ಪೆಷಲ್ ಏನಂದ್ರೆ ಅವಳ ಪುಟಾಣಿ ಮಗಳ ಬರ್ಡೇ ಇದೆ. ಇವಳೆ ಅವಳು, ಸಿಕ್ಕಾಬಟ್ಟೆ ತರ್ಲೆ. ಅಂಡ್ ಸೊ ಈಗ ಕನಿಕಾ, ಹ್ಯಾಪಿ ಬರ್ಡೇ. ಎಲ್ಲಿಗೆ ಬರ್ತೀಯಾ? ಸೊ ಇದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಇರೋದು HSR ಅಲ್ಲಿ. ಸದ್ಯಕ್ಕೆ ಈಗ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ಹೊರಡ್ತೀವಿ ನಾವ್ ಇಲ್ಲಿಂದ. ಅಂಡ್ ಇದಾದ ತಕ್ಷಣ ಇಲ್ಲಿಂದ ನೋಡ್ಬೇಕು ಏನ್ ಮಾಡೋದು, ಪ್ಲಾನ್ ಏನು ಅಂತ ಹೇಳ್ಬಿಟ್ಟು. ಸೊ ಉಷಾ ಅವ್ರ ಗಾಡಿ ಕಂಪ್ಲೀಟ್ ಆಗಿದೆ, ಉಷನ್ ತೋರಿಸ್ತೀನಿ. One second. See, congratulation Usha. So finally ಹೊಸ ಗಾಡಿ ತಗೊಂಡು. ಸೊ ನೋಡೋಣ ಏನ್ ಮಾಡೋದು ಎತ್ತಕಂದ್ರೆ ಅಂದ್ರೆ ಇವಳ ಮನೆಗೆ ಹೊರಡ್ಬೇಕು ಅಂತ ಪ್ಲಾನ್ ಅಲ್ಲಿ ಇದ್ದೀವಿ. ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಅವಳಿಗೆ ಅಡಿಗೆ ಚಿಂತೆ ಆಗ್ಬಿಟ್ಟಿದೆ, ಅಡಿಗೆ ಮಾಡ್ಬೇಕು ಅಡಿಗೆ ಮಾಡ್ಬೇಕು ಅಂತ ಹೇಳಿ. So let's go. So ಈಗ ತಾನೇ ಅವಳ ಮನೆಗೆ ಬಂದ್ವಿ ಆ್ಯಂಡ್ ಮನೇಲಿ ಪೂಜೆ ಕೂಡ ಆಗಿದೆ. ನೆಕ್ಸ್ಟ್ ಬರ್ಬೇಕಾದ್ರೆ ಕೆಲವೊಂದು ಹಾಲು, ಮೊಸರು, ಎಣ್ಣೆ ಎಲ್ಲ ತೊಗೊಂಬಂದಿದ್ದಾಯ್ತು. ಎಲ್ಲರೂ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ ನಮಗೆ ಸಿಗ್ತದೆ. ಸೊ ಕೆಲವೊಂದು ತರಕಾರೀಸ್ ಇದೆ, ಮತ್ತು ಕೆಲವೊಂದು ಮಸಾಲ ಕೂಡ ಅವಳು ಆಲ್ರೆಡಿ ರುಬ್ಬಿಟ್ಟಿದ್ದೀನಿ ಅಂತ ಹೇಳಿದ್ಲು, ಗೊತ್ತಿಲ್ಲ. ಆ್ಯಂಡ್ ಕಡಲೆ ಬಟಾಣಿ ಎಲ್ಲ ನೆನೆಸಿಟ್ಟಿದ್ದಾಳೆ. ಏನಿದೆ, ಏನೋ ಸಾಂಬಾರಿದೆ, ಫೈನ್. ಸೊ ಈಗ ಅಡುಗೆನ ಸ್ಟಾರ್ಟ್ ಮಾಡೋಣ. ಪಲಾವ್ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ, ಪ್ಲಸ್ ಬಜ್ಜಿ ಏನಾದ್ರು ಮಾಡೋಣ ಅಂತ. ಅದ್ರ ಜೊತೆಗೆ ಮೊಸರು ಬಜ್ಜಿ ಸ್ವಲ್ಪ ಆ್ಯಂಡ್ ಹಪ್ಪಳ ಆಪ್ಷನಲ್, not sure ಇನ್ನು ಮಾಡೋದ ಬೇಡ ಅಂತ ಹೇಳ್ಬಿಟ್ಟು ನೋಡಬೇಕು. ಅದ್ರ ಜೊತೆಗೆ ಕೇಕ್ ತರಕ್ಕೆ ಹೋಗಿದ್ದಾರೆ ಅವರಪ್ಪ, ಅಂದರೆ ಅವ್ರ ಹಸ್ಬೆಂಡ್ ಹೋಗಿದ್ದಾರೆ ಕೇಕ್ ತೊಗೊಂಬರಕ್ಕೆ. ಸೊ ನೋಡೋಣ. ಸೊ ಆದಷ್ಟು ಬೇಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಕುಕ್ಕಿಂಗ್ ಸ್ಟಾರ್ಟ್ ಮಾಡಿ ಊಟ ಮಾಡಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ನಾನು ಇಲ್ಲಿಂದ ನಮ್ಮ ಮನೆಗೆ ಇನ್ನೂ ಹೊರಡಬೇಕು. 10 ಗಂಟೆ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ let's. ಏ, ಚೆನ್ನಾಗಿದೆ ಪರ್ಫ್ಯೂಮ್ ಇದು, ನಾನು ತಗೋಬೇಕು ಅನ್ಕೋತಿದ್ದೆ. ನಾನು ರೀನಿ ಅಲ್ವಾ, ರೀನಿನೇ, ಹಾಂ ರೀನಿದ್ ನೋಡ್ತಾ ಇದ್ದೆ, ತಗೊಳ್ಳೋಣ ಅನ್ಕೊಂಡೆ. So let's see. So ಇವಾಗ ಪ್ರಾಂಕ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಈರುಳ್ಳಿ ಹಚ್ತಾ ಇದ್ದೀನಿ. ಈರುಳ್ಳಿ ಹಚ್ತಾ ಹಚ್ತಾ ಕೈ ಕುಯ್ಕೊಂಡ ಥರ ಆ್ಯಕ್ಟ್ ಮಾಡ್ತೀನಿ. So let's do it. ನಾನು ಫಸ್ಟ್ ಟೈಮ್ ಒಂದು ಪ್ರಯತ್ನ ಮಾಡ್ತೀನಿ, ಟ್ರೈ ಆಯ್ತಾ? ಸೊ ಈಗ ಈರುಳ್ಳಿ ಸ್ವಲ್ಪ ಬೇಗ ಬೇಗ ಕಟ್ ಮಾಡಿ.
ಬ್ಯಾಡ್ ಲಕ್ ಏನು ಗೊತ್ತಾ, ನನ್ನ ಮೈಕು ಆಫ್ ಆಗೋಗಿತ್ತು. ಸೊ ಅದು ನನಗೆ ಗೊತ್ತಾಗಲಿಲ್ಲ, ನೋಡ್ಕೊಂಡಿಲ್ಲ. ಸೊ ಫೈನಲಿ ಪ್ರ್ಯಾಂಕ್ ಅಂತೂ ಮಾಡಿದ್ದಾಯಿತು. ಚಾಕುವಿಂದ ಕೈ ಕಟ್ಟಾಗ್ಬಿಟ್ಟಿದೆ ನಂದು, ಸ್ವಲ್ಪ ಡೀಪಾಗಿ ಕಟ್ಟಾಗಿದೆ, ಪೇನ್ ಆಗ್ತಿದೆ ಅಂತ ಒಂಥರ ಓವರ್ ಡ್ರಾಮಾನೇ ಮಾಡಿಬಿಟ್ಟೆ ಅಂತ ಹೇಳ್ಬೋದು. ಅದಾದಮೇಲೆ ಅವರೆಲ್ಲ ಎದ್ದು ಓಡಿ ಬಂದರು ಆ್ಯಕ್ಚುಲಿ ನೋಡೋಕ್ಕೆ ಅಂತೇಳಿ. ನನಗೆ ಒಂದು ಕಡೆ ನಗು ಕಂಟ್ರೋಲ್ ಆಗ್ತಿರಲಿಲ್ಲ, ಸಮ್ how ನಗುನ ಕಂಟ್ರೋಲ್ ಮಾಡಿಕೊಂಡೆ. ಉಷಾ ಬೇರೆ ಗ್ಯಾಪಲ್ಲಿ ನಾನು ಕಿಚ್ಚೋದು ನೋಡಿ ಕ್ಯಾಮ್ರಾನೇ ಆಫ್ ಮಾಡಿಬಿಟ್ಟಿದ್ದಾಳೆ ಗೈಸ್ ಬಂದ್ಬಿಟ್ಟು. ಅದಂತೂ ಇದ್ದಿದ್ದು ನಗು ಬರ್ತಾಯಿತ್ತು. ಸೊ ಹೆಂಗೋ ಹಂಗೆ ಹೆಂಗೋ ಮಾಡಿ ಒಂದು ರೇಂಜ್ಗಂತೂ ಪ್ರ್ಯಾಂಕ್ ಅಂತೂ ಮಾಡಿದೆ. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು, ಮಜಾ ಇತ್ತು. ಇನ್ನೂ ಜಾಸ್ತಿ ಜನ ಫ್ರೆಂಡ್ಸ್ ಇದ್ದರೆ ಇನ್ನೂ ಚೆನ್ನಾಗಿತ್ತು ಅಂತ ಅನಿಸ್ತಾಯಿತ್ತು.
ಓಕೆ ಓಕೆ, ಒಂದ್ ರೇಂಜ್ ಆಗಿದೆ. ಸೊ ಈಗ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನನ್ನ ಮೈಕ್ ಚಾರ್ಜರ್ ಆಗೋಗ್ಬಿಟ್ಟಿದೆ, ಸೊ ಅದಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೋಲ್ಡ್ ಮಾಡಿ ವಿಶಾಲ್ ಅವರೇ. ಈಗ ಟೊಮೆಟೊ ಹಾಕ್ತಾ ಇದ್ದೀವಿ, ಕ್ಯಾಪ್ಸಿಕಮ್ ಕೂಡ ಜೊತೆಗೆ ಹಾಕೋತೀನಿ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಬಂದಿಲ್ಲ ಅಂದ್ರೆ ಅವಳನ್ನ ಬೈಕೊಳ್ಳಿ.
ಅದು ಲಾಸ್ಟ್ ಅಲ್ಲಿ ತಾನೇ ಹಾಕೋದು ಕೊತ್ತಂಬರಿ ಎಲ್ಲ. ಈಗಲೇ ಹಾಕ್ಬಿಟ್ಟೆ.
ಎಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್. ಇಲ್ಲೂ ಬಂದು ತೋರ್ಸಲ್ಲ, ನನ್ಗೆ ಎಷ್ಟು ಸಲ ನಾವು ಕ್ಯಾಮ್ರಾ ವರ್ಕ್ ಹೇಳ್ಕೊಡ್ಬೇಕು, 1000 ವಿಡಿಯೋ ನೋಡ್ತಿದ್ದೀನಿ ದಿನಕ್ಕೆ. ಸೊ ಸ್ವಲ್ಪ ಚೆನ್ನಾಗಿ ಬಟಾಣಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ತರಕಾರಿ ಅಂತ ಏನು ಹಾಕೊಂಡಿಲ್ಲ, ಬರೀ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಮಸಾಲೆ ಎಲ್ಲ ರುಬ್ಬಿದ್ದಾಳೆ. ಸೊ ಬಟಾಣಿ ಮಾತ್ರ ಆ್ಯಡ್, ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಒಂದು 10 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಇದು ಟೊಮೆಟೊ ನೀರೆಲ್ಲ ಸ್ವಲ್ಪ ಬಿಟ್ಕೊಂಡು ಸ್ವಲ್ಪ ಮೆತ್ತಗಾದ್ಮೇಲೆ ನೆಕ್ಸ್ಟು ರುಬ್ಬಿರೋಂಥ ಮಿಶ್ರಣನ ಅದಕ್ಕೆ ಆ್ಯಡ್ ಆನ್ ಮಾಡೋಣ. ನೋಡಿ ಫುಲ್ ಗ್ಯಾಂಗ್ ಬಂದ್ಬಿಟ್ಟಿದೆ. ಗಣಿಕಾ ಫ್ರೆಂಡ್ಸ್. ಏಯ್ ಏಯ್ ಗಣಿಕಾಗೆಲ್ಲ ವಿಶ್ ಮಾಡಿ, ಜೋರಾಗಿ ಹೇಳ್ಬೇಕು. ಯಾವ ಹಾಡು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸೊ ಮಸಾಲ ಸಿಕ್ಕಾಪಟ್ಟೆ ಘಮ ಘಮ ಅಂತಿದೆ.
ಬರ್ತಾ ಬರ್ತಾ ನೆಕ್ಸ್ಟ್.
ತುಂಬಾ ಘಮ ಅಂತ. ತುಂಬಾ ಬೇಗ ಬಂದಿದ್ದಾನೆ ಪ್ರಮೋದ್ ಅವ್ರು. ನಿಮ್ಮ ಅಕ್ಕ ಕರೀತಿದ್ದಾರಪ್ಪ.
ವಿಶಾಲ್ ಫೋನ್ ಮಾಡಿದ್ರು, ಹೌದಾ ಮರ್ತೋಗ್ಬಿಟ್ಟೆ ಅಂದೆ.
ಚಿಲ್ ಮಾಡೋಣ ಎಲ್ಲ.
ಚಿಲ್ ಮಾಡೋದೇ ಇವತ್ತು.
ಹಾಯ್ ಮಕ್ಕಳ, ಹಾಯ್ ಮಾಡಿ.
ಅಣ್ಣಂಗ್ ಹಾಯ್ ಹೇಳಿಪ್ಪ.
ಇವಾಗಲೇ ಅಲ್ಲ.
ಅಣ್ಣ ಅನ್ಬೇಡಪ್ಪ ನೀನು, ಕಾಲ್ ಮೀ ಸರ್.
ಕಾಲ್ ಮೀ
ಮ್ಯಾಮ್ ಅಂತವನೆ.
ಏನಂತವ್ರೆ?
ಮ್ಯಾಮ್, ಕಾಲ್ ಮಿ ಮ್ಯಾಮ್ ಅಂತವನೆ.
ಅವ್ರನ್ನ
ನನಗ ಕೇಕು ಕುಣ್ಕೊ ಕುಣ್ಕೊ ಕೇಕು. ಅದೇ ಪಾಪ ಸೌಮ್ಯ ಅಲ್ಲಿದ್ದ.
ಸ್ನ್ಯಾಪ್ ಮೇಡಮ್.
ಸರಿ ಮಾಹಿತಿ ಇಲ್ಲ. ಈ ನಂದಲ್ಲ ಬರ್ಡೇ ಅವಳ್ದೆ.
ಇರು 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 ಇರು, ಒಂದ್ ಸೆಕೆಂಡ್ ಇರು ಇರು.
ನನ್ಗೆ ಗೊತ್ತಿತ್ತು ಅವಾಗೆ ನೋಡಿ.
ಇಲ್ಲ ಇಲ್ಲ ಅದಲ್ಲ, ಬಾ ಚೂರು ಮುಂದಕ್ಕೆ ಬಾರೆ.
ಚಿಪ್ಸಿನ ರಾಣಿ ಗೈಸ್, ಅದಕ್ಕೆ ಕಣ್ಣಿಡ್ಕೊ ಕಣ್ಣು ಮುಚ್ಚಿ ಕರ್ಕೊಂಡು.
Same to same colour chips ಮತ್ತೆ.
ಗೈಸ್, ನನ್ಗೆಲ್ಲ ಏನ್ ಗೊತ್ತಾ, ಅಷ್ಟು ಕೊಡೋದಿದ್ರೆ ಇಷ್ಟು ಖುಷಿ ಪಡ್ತೀನಿ ಗೈಸ್. ಎಲ್ಲ ತಿಂದಿದ್ಮೇಲೆ ಕೊಟ್ರೆ ನಾನು ಏನ್ ತಿನ್ಲಿ?
ಪ್ಯಾಕೆಟ್ ಇಟ್ಟಿದ್ದೀವಿ ಗೈಸ್, ಅದು ಅವಳಿಗೆ. ಇದು ಮಾತ್ರ ನಮ್ಗೆ, ತಟ್ಟೆಲ್ಲಿರೋದು ಮಾತ್ರ ನಮ್ಗೆ.
ಪಿಜಿಗೆ ಎತ್ಕೊಂಡು ಹೋಗ್ತೀನಿ ಗೈಸ್.
ಇದು ನಮ್ಗೆ.
ಗೈಸ್, ನಿಮ್ಗೆ ಇನ್ನೊಂದು ಗೊತ್ತಾ, ಅವಳ ಪೀಜಲ್ಲಿ ಬಾದಾಮ್ ಪಿಸ್ತಾ ಎಲ್ಲ ಇದೆ. ಅದನ್ನೆಲ್ಲ ಗಾಳಿಗೆ ಹಾರಕ್ ಬಿಟ್ಬಿಟ್ಟಿದ್ದಾಳೆ. ಅಂದ್ರೆ ಅದ್ರ ಉಸಿರೆಲ್ಲ ಹೋದ್ರೆ ಅದು ಮೆತ್ತಗಾಗ್ಬಿಡುತ್ತೆ. ಚಿಪ್ಸ್ ಮಾತ್ರ ಬಟ್ಟೆಗೆ ಹಾಕ್ತಿವಲ್ಲ, ಆ ಕ್ಲಿಪ್ ಹಾಕ್ಬಿಟ್ಟು ಜೋಪಾನ ಮಾಡಿ ತಿಕ್ಕೋಳೆ ಖಾರ ಚಿಪ್ಸ್ನ. ಹೋದಾಗ ಹೋಗ್ಬಿಟ್ಟು ಬರೀ ಪಿಸ್ತಾ ನನಗೆ ಕೊಟ್ಟು ಅವಳು ತಿನ್ನಕ್ಕೆ ಎಲ್ಲರೂ.
ಗೈಸ್, ಏನ್ ಗೊತ್ತಾ, ಚಿಪ್ಸ್ ತಿಂದ್ರೆ ಅದು ಬೇಜಾರ್ ಮಾಡ್ಕೊಳುತ್ತೆ, ಏನ್ ನಮ್ಮ ಅಕ್ಕ ಬಂದು ಒಂದು ಎತ್ಕೊಂಡಿಲ್ಲ, ತಿಂದಿಲ್ಲ ಅಂತ.
Chips dialogue please.
ಅಂದ್ರೆ ನನ್ನ ತಮ್ಮಂದೊಂದು ಭರ್ಜರಿ ಫೋಟೋ ತೆಗಿ ಅಂತ.
ಬರ್ತಡೆಗೆ ಕೇಕ್ ಕಟ್ ಮಾಡಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗಲಿದೆ. Commentary commentary.
Ganesha ಹಬ್ಬದಲ್ಲಿ.
ಅಚ್ಚು ಉಷಾ, ನೀನು ಅವಳಿಗೆ ಬರಲ್ಲ ಅಚ್ಚು.
ಖಾಲಿ.
ಹಾಕ್ಬಿಟ್ಟು ಡೋಂಟ್ ಬಿಡ್ದೆ ಅಂತವಳೆ.
ಸಾಕು, ಒಂದಷ್ಟು ಸಾಕು.
ಇಲ್ಲ ಇಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅದು.
ಅಲ್ಲ, ಅದು ಇದು ಬಿದ್ಬಿಡ್ದು.
ಇಲ್ಲ, ಆಮೇಲೆ ತೆಗ್ಬಿಡೋಣ. ಅವಳು ಆರ್ಸೋದ್ ಬೇಡ ಅಂತ ಅಷ್ಟೆ.
ಅದು ಹೆಂಗ್ ಆಡ್ತೀರಾ?
ಆರಿಸ್ಬಾರ್ದು ಆ ಥರ ಸುಮ್ಮನೆ ಬರ್ಡೇ ದಿನ.
ಹಚ್ಚೋದು.
ಒಂದೆರಡು ಹಚ್ಚೋಗ ಹಚ್ಚೋಗ.
ನಿಮ್ಮ ಮಮ್ಮಿ ಹಚ್ತಾರೆ, ಈ ಕಡೆ ಬಾ, ಇಲ್ಲಿ ನೀನ್ ಹೇಳ್ತೀನಿ.
ಯಾಕೆ ಹುಟ್ಟು ತರ್ಲೆ ನೀನು?
ಈ ಕಡೆ ಬಾ, ಈ ಕಡೆ ಬಾ. ಸಾಕು.
ಎಷ್ಟು ತರ್ಲೆ ಗೊತ್ತಾಗೈಸ್ ಅವಳು. ಒಂದು ಕ್ಷಣ ನಿಂತ ಜಾಗದಲ್ಲಿ ನಿಂತ್ಕೊಳ್ಳಲ್ಲ, ಅವಳದೇ ಆಗ್ಬೇಕು.
ಎಷ್ಟಿದೆ ಅಮ್ಮ ಸ್ವಾಮಿ.
ಹಾ?
ಸಾಕು, ಸೈಡ್ ಬನ್ನಿ.
ಇರು.
ಮುಂದೆ ನೋಡು ಸ್ವಲ್ಪ.
ಹಂಗ್ ಕಾಲ್ ಇದ್ ಮಾಡ್ಬೇಡ, ಚೆಲ್ಲೋಗುತ್ತೆ. ಈಗಲೇ ಹೇಳಿದೀನಿ, ಕಾಲ್ ಸ್ಟ್ರೈಟಾಗಿ ಇಟ್ಕೋ.
ಇರು ಇರು ಸ್ವಾಮಿ, ಒಂದು ನಿಮಿಷ ಇರು.
ಆಯ್ತಾ? ಸ್ಟಾರ್ಟ್ ಮಾಡೋಣ. ರೆಡಿನಾ ಫ್ರೆಂಡ್ಸ್?
ನಾನು ಏನಿಲ್ಲ ಗುರು.
ಅಲ್ಲೇ ಇದ್ರಲ್ಲೇ ಐತೆ.
ಮಾಡ್ಲಾ?
ವಿಶಾಲ ಗೊತ್ತಿರುತ್ತೆ ನೋಡಿ.
ಅವಾಗ ನಾನೇ ಅಲ್ಲಿ ಹಾಕಿದ್ದು ಬ್ಯಾಗ್.
ಎಲ್ಲ ಡಾಟ್ ಡಾಟ್ ಎಲ್ಲ ಕೇಕ್ ಮೇಲೆ ಬೀಳ್ತೈತೆ.
ಆಯ್ತು ಆಯ್ತು ಬಿಡು, ಎತ್ಬಿಡು, ಕ್ಷಮಿಸ್ಬಿಡಿ ಮೇಡಮ್. ಸ್ಟಾರ್ಟ್ ಮಾಡಿ ಫಸ್ಟ್, ನಾನು ತೆಗಿತೀನಿ. ರೆಡಿ?
ಹೋಗಿ ತೆಗಿತಿ ಹೋಗಿ.
ರೆಡಿನಾ? ಎದ್ದು ಬೇಗ ಇದಾಗುತ್ತೆ, ಸ್ಟಾರ್ಟ್ ಮಾಡಿ ಫಸ್ಟು.
ಅದು ಇಟ್ಟಿದ್ರೆ ಅದು
ಒಂದೇ ಸತಿ ಇದು. ಏ, ಚಪ್ಪಾಳೆ ಹೊಡಿ.
Happy birthday to you, happy birthday to you, happy birthday to you Ganika, happy birthday to you.
ಏ, ಫಸ್ಟ್ ಮಕ್ಳು ಕೊಟ್ಬಿಡಿ, ಫಸ್ಟ್ ಮಕ್ಳು ಕೊಟ್ಕೊಡಿ. ಮಕ್ಕಳನ್ನ ಇದೆ ಕಳ್ಳನ್ ಮಕ್ಳು ಹೋಯ್ತಾರ. ಅದು ಯಾರು ಇದು ಮಕ್ಕಳಂದ್ರೆ? ಮಕ್ಳು ಹೋಗಿ ಏನೋ ಕಳ್ಳನ್ ಮಕ್ಳು ಹೋಯ್ತಾರೆ.
ಇವರೆಲ್ಲ ಜೊತೆ ನಿಲ್ಸ್ಬಿಡು ಫೋಟೋ.
ಹಾ ಅಕ್ಕಮ್ಮ.
ಆಮೇಲೆ ಕೇಕು ಕಟ್ ಮಾಡಿ ಕೊಟ್ಬಿಡೋದ,
ಹಾ,
ನೋಡಿ.
ಎಲ್ಲಾರ್ಗು ತಿನ್ಸೋದು.
ಬಂದ್ರ ಎಲ್ಲ ಬಂದ್ರ ಎಲ್ಲ ನಿಂತ್ಕೊಂಡ್ರು ಒಂದ್ ಗ್ರೂಪ್ ಫೋಟೋ ತಗೊಳ್ಳೋಣ.
ಎಲ್ಲ ನಿಂತ್ಕೊಳಪ್ಪ. ಪ್ರಿಯಾ ಅದು ಅದೇನೋ ಲಂಬ ಏನೋ ಪೀಚೆ ಕಡಿತ
ಓ ಹಂಗೆ ನೋಡಿ ಗಾಯ್ಸ್,
ಲಂಬವೆಲ್ಲ ಪೀಚೆ ಕಡೋದು.
ಒಂದ್ ವರ್ಷ ಆಗೋಯ್ತು, ಒಂದ್ ವರ್ಷದಿಂದ.
ಎಲ್ಲಾರು ಮಕ್ಕಳು, ಇವ್ರು ಮಾತ್ರ ಕಳ್ಳನ್ ಮಕ್ಕಳು ಕೇಕ್ ತಗೊಂಡು ಹೋಗೋರು.
ಬೀದಿ ಬೀದಿ ಸುತ್ತಿದ ಬಟ್ಟೆ ತಗೊಳಕ್ಕೆ ಬನ್ನಿ.
ಮಾನ್ಯ, ನೀವಿಬ್ರು ಹೈಟ್ ಇದ್ದೀರಿ, ಹಿಂದೆ ಬನ್ನಿ.
ಹೆಂಗ್ ಕೂತಿದ್ದಾರೆ ನೋಡಿ, ಒಬ್ರಾರು ಅಡ್ಗೆಗೆ ಸಹಾಯ ಮಾಡಿದ್ರ? ಎಷ್ಟು ಕಷ್ಟಪಟ್ಟು ಅಡ್ಗೆ ಮಾಡಿ ನಾನು ಉಷಾ ಪಾಪ ಹಾರ್ಡ್ ವರ್ಕ್ ಅಲ್ಲಿ ಕೆಲಸ ಮಾಡಿದ್ದೀವಿ. ನನ್ ಮೈಕ್ ಅವಾಗ್ಲೇ ಆಫ್ ಆಗ್ಬಿಟ್ಟಿತ್ತು, ಅದಕ್ಕೆ ನೋಡ್ಕೊತಾ ಇದೀನಿ ಪದೇ ಪದೇ.
ಎತ್ಕೊಳ್ರೋ.
ಅಕ್ಕ ಅನ್ಬೇಡಪ್ಪ, ಕಾಲ್ ಮಿ ಮ್ಯಾಮ್. ಸೊ ಬಿಸಿ ಬಿಸಿ ಪಲಾವ್, ಮೊಸರು ಬಜ್ಜಿ, ಹಪ್ಪಳ, ಕೆಳಗಡೆ ಚಿಪ್ಸ್ ಇದೆ ಅಂಡ್
ಹಪ್ಳ ಅಲ್ಲ ಲೇ, ಹಪ್ಳ ತಿನ್ಬಿಟ್ಟ.
ಪಕ್ಕದಲ್ಲಿ ಬಜ್ಜಿ ಇದೆ.
ಕ್ಯಾಪ್ಸಿಕಮ್ ಬಜ್ಜಿ. ಇವಳು ಬಜ್ಜಿ, ಇವಳು ಯಾವ ಪ್ರಿಯೆ, ಇವಳು ಯಾವ ಚಿಪ್ಸ್ ಪ್ರಿಯೆ ನೋಡ್ದಾ ಗೈಸ್?
ನಾನು ಬಜ್ಜಿ ಬಜ್ಜಿ ಇವಾಗ.
ಇದೆಲ್ಲ ನಾನೇ ಕಷ್ಟಪಟ್ಟು ಮಾಡಿರೋ ಅಂಥದ್ದು.
ಅಯ್ಯೋ ಪಾಪ ರಂಜಿತಾ ನಮ್ಮ ಮನೇಲಿ ಬಂದು ಸಾಮಾನೆಲ್ಲ ಹುಡುಕಿ ಹಾಕಿ.
ನಮ್ ಕೈ ನೋಡಕ್ ಆಗ್ತಿಲ್ಲ, ಕಣ್ಣಿಂದ
ಹೊಟ್ಟೆ ಉರಿ ಜನ ನನ್ ಮೇಲೆ, ನಾನು ಅಷ್ಟ್ ಚೆನ್ನಾಗಿ ಕುಕ್ ಮಾಡ್ತೀನಂತ.
ಕಣ್ಣಿಂದ ನೋಡಕ್ ಆಗ್ತಿಲ್ಲ ಅವ್ರ್ ಕಷ್ಟ ಕಣ್ಣಲ್ಲಿ.
ರಕ್ತ ಬತ್ತೈತೆ.
ಇವನಿಗೆ ನೋಡಿ ಗೈಸ್ ಹೆಂಗ್ ಹೊಡಿತೀನಿ ತಲೆ ಮೇಲೆ ಈಗ ಅಂತ.
ಪ್ರಮೋದ, ಈಗ ಬಜ್ಜಿ ಹಾಕಿದ್ದೇನೆ, ಹಾಕ್ತೀನಿ. ಆಮೇಲೆ ನೀನು ಹೆಲ್ಪ್ ಮಾಡ್ಬೇಕು ಬತ್ತಿ ಅಂದಾಗ.
ನಾವೆಲ್ಲ ಸೈಕ್ಸ್. ಸೊ ಬರ್ಡೇ ಪಾರ್ಟಿ ಮುಗೀತು, ಬರ್ಡೇ ಊಟ ಕೂಡ ಮುಗೀತು ಆಲ್ಮೋಸ್ಟ್. ಇವಾಗ ತಾನೇ ಪಾತ್ರೆ ಎಲ್ಲ ತೊಳೆದಾಕಿದ್ದಾಳೆ. ಬೆಳಗ್ಗೆ ಆಫೀಸ್ ಹೋಗ್ಬೇಕಲ್ಲಿ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು.
ಹೌದು ಗೈಸ್, ಏನ್ ಮಾಡೋಣ?
Over action care of address ಇದ್ದಂಗೆ ಅವಳೆ. ಓಕೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಅಲ್ಲೊಬ್ಬ ಓವರ್ ಆಕ್ಷನ್ ಕುತ್ಕೊಂಡು ಹೆಂಗ್ ಮಾಡ್ತಿದ್ದೆ ನೋಡಿ. ಓಕೆ, ಹೇಳಿ ಬೇಗ ಹೇಳಿ, ಏನ್ ಹೇಳ್ತೀರಾ?
ಹೆಚ್ಚಿನ ಮನರಂಜನೆಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕನ್ ಟನ್ ಅಂತ ಹೊಡೀರಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ನೋಡಿ,
ಬೆಲ್ ಬಟನ್ ಹೊಡಿಬೇಕಂತ. ನೆಕ್ಸ್ಟ್ ನೀನು.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ.
ಇನ್ಸ್ಟಾలో ಇದ್ದಾರೆ ಇವರು, ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದಾರೆ, ಫಾಲೋ ಮಾಡಿ.
Okay, thank you so much for watching this video. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಮತ್ತೆ ಸಿಗೋಣ.
Until then, tata, bye bye, see you.
Guys, ಹಿಂಗೆ ಹೆಲ್ಪ್ ಮಾಡ್ತಿದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಚಿಪ್ಸ್ ಲವರ್ ಸೌಮ್ಯ,
ನೀವು ಎಷ್ಟು ಎಷ್ಟು ಹೆಲ್ಪ್ ಮಾಡಿದಷ್ಟು ನಮ್ಗೆ ಅವಾಗ ಅವಾಗ ಒಳ್ಳೊಳ್ಳೆ ಊಟ ಎಲ್ಲ ಸಿಗ್ತಾ ಇರುತ್ತೆ.
ಎಸ್ ಗಾಯ್ಸ್, ನನ್ಗೆ ಪಾರ್ಟಿ ಸಿಗುತ್ತೆ, ಸೊ ಪ್ಲೀಸ್.
ಚಿಪ್ಸ್ ಸಿಗುತ್ತೆ.
ಏ Pramoda,
Okay.
ಹಾ.
ಮದ್ವೆ.